ಅಂತದೆ ಅಂತದೆ ಅಂತದೆ.
ರಾಮು, ಬಾರ ಒಳಕ್ಕೆ.
ಬರಲ್ಲ ಮನೆ ಬರಲ್ಲ. ಬಟ್ಟೆ ಬಟ್ಟೆ ಬೇಕು, ಕೊಡು ಬಟ್ಟೆ.
ಏಯ್, ಬಾರ ಒಳಕ.
ಬರಲ್ಲ ಬರಲ್ಲ, ಬಟ್ಟೆ ಬಟ್ಟೆ ಬಟ್ಟೆ.
ರಾಮು, ನನ್ನ ಬಂಗಾರ ಮೊಮ್ಮಗನಲ್ಲ, ನನ್ನ ಬಂಗಾರಮ್ಮ ನಮ್ಮ ಇವನು, ನನ್ನ ರಾಜ್ಕುಮಾರ್ನು. ಬಮ್ಮ ಒಳಕ, ಹೋಗ್ಬೇಡ ಬಾ ನೀನು. ನಿಮ್ಮ ಅಮ್ಮನು ನಿಮ್ಮ ಅಪ್ಪನ ಇಲ್ಲೇ ಎಲ್ಲ ಇರೋದು. ನಿಮ್ಮ ತಾತನ ಜೊತೆಗೆ ಯಾಕೆ ಹೋಗೋದು ನೀನು?
ಅಣ್ಣ ಅಣ್ಣ ಬೇಕು, ಅಣ್ಣ ಬೇಕು. ಅಂತದೆ ಬಟ್ಟೆ ಬೇಕು. ತಾನ ನಾನು ಗೋಡಿ ಗೋಡಿ ತಾನ.
ಅಯ್ಯೋ, ಅವಳ ಕೈಗೆಲ್ಲ ಸ್ನಾನ ಮಾಡಿಸ್ಕೊಂತೀಯಾ? ತೂ, ಮಾಡ್ಸ್ಕೊಂಡ್ ಕುಡ್ದಪ್ಪ. ನಾನು ಸ್ನಾನ ಮಾಡಿಸಿ ಬೇರೆ ಬಟ್ಟೆಗೆ ಹಾಕ್ತೀನಿ ಬಾ.
ಯಾಕೆ ಯಾಕೆ ಬಟ್ಟೆ ಕೊಡು, ಬಟ್ಟೆ.
ರಾಮ ಬಾಪ್ಪ, ನನ್ನ ಮಾತು ಕೇಳು ನೀನು. ಬಾ ಒಳಗ್ ಬಾ, ಹೋಗ್ಬೇಡ ಬಾ ನೀನು.
ನಾನು ಮನೆ ಅಣ್ಣ ಅಣ್ಣ ಮನೆ. ನಾನು ಹೋಯ್ತು ಇವಾಗ ಮನೆ ಹೋಯ್ತು ನಾನು ಗೋಡಿ ಮನೆ.
ಗೌರಿ ಅವ್ರ ಮನೆಗೆ ಹೋಗೋದು ಬೇಡಪ್ಪ, ಹೋಗೋದು ಬೇಡ ರಾಮು.
ಅಮ್ಮ, ಬಟ್ಟೆ ಕೊಡು ಬಟ್ಟೆ. ತಾನ ಮಾಡೋದು ನಾನು.
ನಾನೇ ಮಾಡಿಸ್ತೀನಿ ಬಾಪ್ಪ, ಇಲ್ಲಿ ನೀರ್ ಕಾದವೆ ಸ್ನಾನ.
ಬರ ಅಂತದೆ ಮನೆ, ಬರ ಅಂತದೆ ಮನೆ, ತೂ, ಅಂತದೆ ಮನೆ ಬರ ನಾನು.
ಹಂಗೆಲ್ಲ ಅನ್ಬಾರ್ದು, ಇದು ನಿಮ್ಮನೆ ತಾನೇ?
ನಮ್ಮನೆ. ಅಣ್ಣ ಅಲ್ಲಿ ದೂರ ಗೋಡಿ ಮನೆ ಅಣ್ಣ. ಬಟ್ಟೆ ಕೊಡು ಬಟ್ಟೆ.
ಬಟ್ಟೆ ಏನಕ್ಕೆ ಇವಾಗ?
ತಾನ ತಾನ ಮಾರಾಕ ನಾನು. ಬಟ್ಟೆ ಕೊಡು ಅಮ್ಮ, ಬಟ್ಟೆ ಕೊಡು. ಏ, ಅಂತದೆ, ಬಟ್ಟೆ ಕೊಡು, ಬಟ್ಟೆ ಕೊಡು.
ಬಟ್ಟೆ ಕೊಡ್ತೀನಿ. ನಿಮ್ಮ ತಾತನ ಹತ್ರ ಬೀರೋದು ಬೀಗ ಇಸ್ಕೊಂಬೋಗಪ್ಪ. ಕಾಸುಗಳು ಬೇಕು, 1 ರೂಪಾಯಿ ಇಲ್ಲಪ್ಪ ನನ್ನ ಹತ್ರ ಖರ್ಚು ಕಾಸು. ಯಾರನ್ನ ಕೇಳಲಿ ನಾನು? ಬೀಗ ಇಸ್ಕೊಂಬೋಗ.
ಏ, ಅಂತದೆ, ಆಯ್ತು ಆಯ್ತು.
ಬಾಯಿ ಮುಚ್ಕೊಂಡ ಇರೋದು, ಬೀಗ ಇಸ್ಕೊಂಬೋಗು. ಒಂದಷ್ಟು ಕಾಸು ಎತ್ಕೊಂಡು ಬೀಗ ಹಂಗೆ ವಾಪಸ್ ಕೊಡ್ತೀನಿ, ಎತ್ಕೊಂಡು ಹೋಗ್ಯಾ.
ಅಮ್ಮ, ಅತ್ತ ಕೊಡ ಕೊಡ ಅಮ್ಮ.
ಇರು, ತಂದ್ಕೊಡ್ತೀನಿ ಇರು, ಬ್ಯಾಗ್ ಇಟ್ಬಿಟ್ಟು ಕೊಡ್ತೀನಿ. ನನ್ನ ಬಂಗಾರ ಮಗುವಲ್ಲ, ಹೋಗಪ್ಪ ನಿಮ್ಮ ತಾತನ ಹತ್ರ ಬೀರು ಬೀಗ ಇಸ್ಕೊಂಬೋಗುವ.
ಏಯ್, ಹೋಗ್ ಮನೆ ಹೋಗ್. ಬಜ್ಜಿ ಬಜ್ಜಿ ಬಜ್ಜ ಹೋಗ್ ಮನೆ ಹೋಗ್.
ಅಯ್ಯೋ, ಬಜ್ಜಿ ಬುವ್ವ ತಿನ್ನಕ್ಕೆ ಏನು ಇಲ್ಲಪ್ಪ, ಹೋಗ ಇಸ್ಕೊಂಬ ಹೋಗ. ಇಂದರಮ್ಮ, ತಾತನ ಹತ್ರ ಬೀರು ಬೀಗ ಇಸ್ಕೊಂಬಪ್ಪ. ಮನೆಗೆ 1 ರೂಪಾಯಿ ಖರ್ಚು ಕಾಸಿಲ್ಲ ಏನಕ್ಕೂ. ರಾಮು, ಇಸ್ಕೊಂಬತ್ತೇನಾ?
ಅಮ್ಮ ಇಲ್ಲ, ದುಡ್ಡು ಇಲ್ಲ, ದುಡ್ಡು ಇಲ್ಲ.
ಏ, ಎಲ್ಲೇ ಸರಸ್ವತಿ, ನಿಮ್ ದೊಡ್ಡತ್ತೆ ಸರೋಜಿ ಎಲ್ಲ ಊಟ ತಿಂತವ್ರತ್ತೆ, ಎತ್ಕೊಂಬತ್ತಾರೆ ಎಲ್ಲ ಊಟ? ಅದೇನೋ ನಂಗೆ ತಿಳಿದು. ಏನ್ ಮಾಡೋದು, ಖರ್ಚಿಗೆ 1 ರೂಪಾಯಿ ಕಾಸಿಲ್ಲ. ನನ್ನ ವಾಳಿಗಳು ಸರ ಎಲ್ಲ ಕುದಿಕ್ಕಿದ್ದೀನಿ, ಆದ್ರೂ ಸಾಲಿಲ್ಲ ಖರ್ಚಿಗ. ಹಾಂ, ಏನ್ ಮಾಡ್ಬೇಕು, ದಿಕ್ಕೇ ತೋರಿಸ್ತಾ ಇಲ್ಲ. ವಾರಕ್ಕಾಗಷ್ಟು ಏನೋ ಸರಕು ತಂದಿದ್ದೀನಿ, ಆಮೇಲೆ ಏನ್ ಮಾಡೋದು? ಇವನ್ ನೋಡಿದ್ರೆ ಜಮೀನ್ ಕೊಡಲ್ಲ, ಅದು ಕೊಡಲ್ಲ, ಇದು ಕೊಡಲ್ಲ ಅಂತ ಅವನು ಕೃಷ್ಣ. ಹಾಂ, ಹೆಂಗ್ ಮಾಡೋದು ಇವಾಗ ನಾನು? ಕ್ಯಾರೆಟ್ ಬೆಳೆ ಮಾರಕನಂದ್ರೆ ಇನ್ನೂ ಒಂದೆರಡು ದಿವಸ ಹೋಗ್ಬೇಕು ಅಂತ ಅವನೇ ಇವನು ದೊಡ್ಡವನು. ಹಾಂ, ಏನು ಮಾಡೋದು? ಅಮ್ಮ, ಅಮ್ಮ, ಯಾಕೋ ದೊಡ್ಡನೆ ಇದಾಕ ಪೈಪುಗಳು ಹಾಕ್ದೇನಾ? ಅರ್ಧ ಹಾಕಿದ್ದೀನಿ, ಅರ್ಧ ಹಂಗೆ ಮೋಟು ಸುಟ್ಟೋಗದೆ. ಲೇ, ತಲ್ಗಿಲ್ ಕೆಟ್ಟದ ಹೆಂಗೆ ತಮಾಷೆ ಮಾಡ್ತಾ ಇದೀಯಾ? ನಾನಾಗಮ್ಮ ತಮಾಷೆ ಮಾಡಲೆ? ಮೋಟು ಸುಟ್ಟೋಗದೆ. ಅಯ್ಯೋ, ಏನೋ ಮಾಡೋದು? ಎಲ್ಲ ಹೋಗಿ ಸಾಯಿ, ಏನ್ ಮಾಡೋದು ಅಂತ ಇದೆಯಲ್ಲ, ಎಲ್ಲ ಹೋಗಿ ಸಾಯಿ ಹೋಗು, ಯಾರು ಬೇಡ ಅಂತ ಹೇಳಿದ್ರು. ಯಾಕೋ ಹಿಂಗ್ ಮಾತಾಡ್ತಾ ಇದೀಯಾ? ಪೈಪುಗಳ್ಗ ಕ್ಯಾರೆಟ್ ಕೊಯ್ಯಕ ಮೊದ್ಕೆ ಆ ಪಾಡು ಬಿದ್ದೆ ಇವಾಗ ಮೋಟ್ರು 20-30 ಸಾವಿರ ರೂಪಾಯಿ ಬೇಕು, ಎಲ್ಲಿಂದ ತತ್ತೀಯಾ? ಅದೇನ್ ಮಾಡ್ತೀಯ ಮಾಡು. 20-30 ಸಾವಿರ ರೂಪಾಯಿ ಮಕ ನೋಡಕ್ ಹೋದ್ರೆ ಲಕ್ಷಾಂತರ ರೂಪಾಯಿ ಬೆಲೆ ಕಳ್ಕೊಬೇಕಾಗ್ತದೆ. ಕೈಗೆ ಬಂತು ಬೈಕ್ ಬರಲ್ಲ. ಕ್ಯಾರೆಟ್ 15-20 ದಿವಸ ಅಗ್ಯಕ್ ಬರ್ತಾರೆ. ಇವಾಗ ಏನ್ ಮಾಡೋದು ನಾನು? ನೀರ್ ಹಾಕ್ದಿದ್ರೆ ಹಂಗೆ.
ಹೆಂಗಸ್ರು ಹೆಂಗಸ್ರಾಗಿರೋ ನಮ್ಮ ಮನೆಗೆ ಅನ್ನೋ ಇದೇ ಇಲ್ಲ, ದುರಂತರ ಎಲ್ಲ ತಲೆನೋವಮ್ಮ. ಈ ತಲೆನೋವು ಅನುಭವಿಸೋದ್ಕಿಂತ ಎಲ್ಲ ದೂರ ಹೋಗಿ ಬದುಕೊಂಬಿಡ್ಬೇಕು. ಆಗಿದ್ದಾಯ್ತು, ಇವಾಗ ಮುಂದಿನ ದಾರಿ ಹೇಳ, ಏನೋ ಮಾಡೋದು ಇವಾಗ? ನನಗೆ ಏನ್ ತಿಳಿದಮ್ಮ, ನಾನೇನ್ ಮಾಡ್ಲಿ, ನಾನು ಏನ್ ಮಾಡ್ಲಿ ಹೇಳು? ಎಲ್ಲಾನ ಯಾರ ಮನೆ ಈಸ್ಕೊಳ ಕಾಸು ಮಾವು ಆವತ್ತಿನ ಕರ ದುಡ್ಡು ವ್ಯವಹಾರ ತಗೊಂಡಿದ್ನಾ? ಇಲ್ಲ ಯಾರ ತನ ಕೊಡೋದು ಈಸ್ಕೊಳ್ಳೋದು ವ್ಯವಹಾರ ಮಾಡಿದ್ನ ನಾನು? ಇಲ್ದಿದ್ದೆಲ್ಲ ಹೇಳ್ಬೇಡ ನೀನು, ಭೂಮಿಗೆ ಹಾಕ್ಬಿಡ್ತೀನಿ. ಹೇಯ್ ಯಾಕೋ ದುರಂಕಾರ ನನಕ? ಏನ್ ಹಂಗ್ ಮಾತಾಡ್ತಾ ಇದ್ಯಾ? ದುರಂಕಾರ ನಂಕಲ್ಲ, ನಿಂಕ ದುರಂಕಾರ. ಅಲ್ಲ, ಅಪ್ಪನಿದ್ನು ಈ ಕೈಯಾಗ ಮಾಡಿರೋ ವ್ಯವಹಾರ ಇನ್ನೊಂದ್ ಕೈ ತಿಳಿತಾ ಇರಲಿಲ್ಲ, ಹಂಗ ವ್ಯವಹಾರ ಮಾಡ್ತಾ ಇದ್ನ ಅಪ್ಪನು. ಇವಾಗ ಏನ್ ಮಾಡೋದು ಹೇಳು? ಹೊಟ್ಟೆ ಉರಿತೈತೆ ಕ್ಯಾರೆಟ್ ಬೆಳೆ ನೋಡಿದ್ರೆ. ಹೋಗಿ ಆ ರುದ್ರನ ಶಿವನ ಕೈಯೋ ಕಾಲ ಹಿಡಿದು ನೀರ್ ಬಿಡಿಸ್ಕೊಬೇಕು ನಮ್ ತೋಟ ಕಷ್ಟ ಇನ್ನ. ಎಂತ ಕೆಲಸ ಆಗೋಗ್ಬಿಡ್ತು, ಏನ್ ಮಾಡೋದು ಇವಾಗ ನಾನು? ಯಾರ ಹತ್ರ ಅಷ್ಟೊಂದು ದುಡ್ಡು ಕೇಳಿ, ಯಾರು ಕೊಡ್ತಾರೆ ಅಷ್ಟು ದುಡ್ಡು? ಲೋತೆ ಭಯಕ್ಕೆ ಬಿದ್ದಂಗೆ ಆಯ್ತಲ್ಲಪ್ಪ ನನ್ನ ಕತೆ, ಏನ್ ಮಾಡೋದು? ಲೇ ಅಂಬುಜಿ, ಯಾಕೆ ಏನಾಯ್ತು ಹಂಗ್ ನಿಂತಿದ್ಯಾ? ಏನೋ ಹೋಗಕ್ಕ ನನ್ನ ಹಣೆ ಬರೋಣ ಚೆನ್ನಾಗಿಲ್ಲ, ಎಂತ ಕೆಲಸ ಮಾಡ್ಕೊಂಬಿಟ್ಟು ನೋಡಕ್ಕೋ. ಅದೇ ಕೇಳ್ತಾ ಇದ್ಯಾ, ಏನೈತೆ? ಮೋಟ್ರು ಸುಟ್ಟೋಗ್ಬಿಟ್ಟದಂತಕೋ. ಸರೋಯ್ತು ಸರೋಯ್ತಮ್ಮ ಸರೋಯ್ತು, ಇವಾಗಿರೋ ಬಾದಿಗ್ಲಾಗ ಇದೊಂದಾಯ್ತಾ? ಸರಿ ಬಿಡು. ಏನಕ್ಕ ಮಾಡೋದು? ಕ್ಯಾರೆಟ್ ಹೊಡೆದು 15-20 ದಿವಸ ಒಳಗಡೆ ಅಗಸ್ಬೇಕಂತೆ. ದೊಡ್ಡವನ್ ಬಂದು ನನ್ನ ಮೇಲೆ ಜಗಳಕ್ಕೆ ಬರ್ತಾವನೆ, ನಾನು ಏನಕ್ಕ ಮಾಡೋದು? ಮೋಟ್ರು ತರಬೇಕಂತಂದ್ರೆ ಎಷ್ಟಾಗ್ತದೆ ತಿಳಿತೇನೆ? 30-40 ಸಾವಿರ ರೂಪಾಯಿ ಆಗ್ತದೆ. ನಮ್ಮ ತೋಟದಾಗ ಹಂಗೆ ಎಲ್ಲ ಆಗಿದ್ದು, ಮೋಟ್ರು ಸುಟ್ಟೋಗಿದ್ದಕ್ಕೆ ಅದು ತರಕಾಗ್ದಿರ ಹಂಗೆ ಬಿಟ್ಟೇ ಬಿಟ್ಬಿಟ್ರಿ ನಾವು. ಅಯ್ಯೋ ಎಂತ ಕೆಲಸ ಮಾಡ್ದೆ? ಹೋಗಿ ಆ ಶಿವಪ್ಪನ ಹತ್ರನ ಕೇಳೋಗಿ, ಹೋಗಿ ಕರ್ಕೊಂಬ ಹೋಗಿ ಮನೆಕ, ಕೈಯೋ ಕಾಲ ಇಡ್ತು. ಇಲ್ಲ ನಾನು ಹೋಗಲ್ಲ, ನಾನೇ ಹೋಗ್ಲಿ, ಯಾರ ಹತ್ರನ ಸಾಲ ಸೋಲನ ಮಾಡ್ತೀನಿ. 5,000ನ 10,000ನ ಸಾಲ ಸೋಲ ಮಾಡಕ್ಕ? ಹಾ, ನಾನು ಕ್ಯಾರೆಟ್ ಅಗಿಸ್ತಾನಲ್ಲ, ಯಾರ ಹತ್ರ ಸಾಲ ಸೋಲ ಮಾಡಿ ತಗೊಂಡು ಕೊಡ್ತೀನಿ, ಹಾಕ್ಸ್ಕೊಂಡು ವಾಸ ಮಾಡ್ರಿ, ಇನ್ನೇನ್ ಮಾಡೋದು? ಏನನ ಮಾಡ್ಕೊ ಹೋಗಮ್ಮ, ನಿಂಕಂತೂ ಈ ಜನ್ಮದಾಗ ಬುದ್ಧಿ ಬರಲ್ಲ ಅಂಬುಜಿ ನಿಂಕ. ಏನ್ ಮಾಡೋದು ಇವಾಗ? ಹಾ, ಚಿಕ್ಕೋನ್ ನಾನು ನಾಗಿ ಹತ್ರ ಕಣ ಕಳಿಸ್ತೀನಿ, ಅವಳ ಹತ್ರ ಕಾಸನ್ನ ಇಸ್ಕೊಂಡ್ ಬರ್ಲಿ. ನಾನು ಬೇಡ ಅಂತ ಬಿಟ್ಬಿಟ್ಟು ಹೋಗೋನೆ, ತಿರ್ಗಿ ಹೋಗಿ ಕೈಯ ಕಾಲ ಇಟ್ಟಿಲ್ಲ, ನಂಗೆ ಮಾನ ಮರ್ಯಾದೆ ಇರ್ತದ? ಚಿಕ್ಕೋನ್ ಬರ್ಲಿ ತಡಿ, ಕಳಿಸ್ತೀನಿ ನಾಗಿ ಹತ್ರಕ್ಕ. ಸುನಂದಿ ಓಡ್ ಬರ್ತೇನೆ.
ಅಣ್ಣ ಕರ್ಕೊಂಬ, ನಾನು ಹೋಗಿರ್ತೀನಿ.
ಅಯ್ಯೋ ನಮ್ಮ ಮನೆಗೆ ಎಷ್ಟು ಕಷ್ಟ ಬಿತ್ತಲಮ್ಮ, ಒಬ್ರ ಕೈಗೆ ಒಂದು ಮಾತು ಅನ್ಸ್ಕೊಂಡಿಲ್ಲ ನನ್ನ ಮಗಳು. ನಿನ್ ಗಂಡ ಮನೆಗೂ ಹಂಗೆ ಬದುಕಮ್ಮ, ಒಬ್ಬರ ಕೈಗೆ ಒಂದು ಮಾತು ಅನ್ಸ್ಕೊಂಬೇಡಮ್ಮ. ಈಗಳೆ ಇದೊಂದೇ ಒಂದು ಬಿಸ್ಕೆಟ್ ಬ್ಯಾಗ್ ನನ್ನ ಕೈಲಿ ಕೊಡೋಕ್ಕಾಗೋದು ಇಂದಮ್ಮ. ಇದೇ ನಿಂತವ್ರ ಮನೆ ಹುಡುಗರೆ ಅನ್ಕಳೆ. ಹಾಂ, parleg ಬಿಸ್ಕೆಟ್ವಾ? parleg ಬಿಸ್ಕೆಟ್ ನೇನು ಬಂಗಾರದ ಬಿಸ್ಕೆಟ್ ಕೊಡಂಗೆ ಬಿಲ್ಡಪ್ ಹೋದಾಳೆ ಜಯ್ಯೆ. ಆಯಾ ನಿಮ್ಮ ಮುಚ್ಚಾಗ ಹೋಗು. ಹುಟ್ಟಿದ ಮನೆ ಸಿರವಲ್ಲ ನನ್ನ ಮಗಳೇ, ಗಂಡನ ಮನೆಯೇ ಸಿರವಮ್ಮ.
ಗಂಡನ ಮನೆಯೇ ಸಿರವಮ್ಮ. ಹಾ, ಆಡುದು ಬೇರೆ ನಿಜಯ್ಯ. ಸುನಂದಿ, 100 ಜನ 100 ಅನ್ಕೊಳ್ಳಮ್ಮ, ನಿನ್ ಮನ್ಸಿಗೆ ಏನ್ ಹಾಕೊಂಬೇಡ. ಆನೆ ಓದ್ತಾ ಇದ್ರೆ ನಾಯಿದು ಬೊಗ್ಲೋ ವೆಸ್ಟು, ಅವಕ್ಕೆಲ್ಲ ನಿನ್ ತಲೆನ ಕೆಡ್ಸ್ಕೊಂಬೇಡ. ಬೇಜಾರ್ ಮಾಡ್ಕೊಂಬೇಡ ಸುನಂದೆ, ಬೇಜಾರ್ ಮಾಡ್ಕೊಂಬೇಡ. ನೀನು ನಿಮ್ಮ ಅಮ್ಮನ ಬಡವಳಮ್ಮ, ಬಡವಳು. ನೀವು ಒಂದೇ ಒಂದು ಬಿಸ್ಕೆಟ್ ಪ್ಯಾಕ್ ಕಳಿಸ್ತಾ ಇದ್ದೀನಿ, ನೀನು ಬರೋವಾಗ ಒಂದು 50 ಬಿಸ್ಕೆಟ್ ಪ್ಯಾಕನ್ನ ತಗೊಂಡು ಬರೇಬೇಕೆ ನೀನು. ಅಮ್ಮ, ನೀನೇನು ಅಳ್ಬೇಡ, ಕಲ್ದಿರಮ್ಮ. ಓದೋದಕ್ಕೂ ಕರೆಕ್ಟಾಗಿ ಊಟ ತಿನ್ನಮ್ಮ. ಹ್ಞೂ, 50 100 ಬಿಸ್ಕೆಟ್ ಪ್ಯಾಕೆಟ್ ತಗೊಂಬತ್ತೀನಿ. ಏನು ನನ್ನ ಗಂಡ ಮನೆಗೆ ಏನು ಗತಿ ಇಲ್ಲ, ದಂಡಕ್ಕೆ ಕೊಳ್ಕೊಂಡು ಬಿದ್ದದೆ ಎಲ್ಲನೂ. ಹ್ಞೂ ಹ್ಞೂ, ಎಲ್ಲ ಕೊಳ್ದೋಗದೆ ಕೊಳ್ದೋಗದೆ, ಕೊಳ್ದು ಕುಲ್ಲೆ ಹೋಗ್ಬಿಡದೆ. ಹ್ಞೂ. ಅಲ್ಲ, ರಾಜಪ್ಪನ ಕಾರನ ಹಾಕೊಂಬರಕತ್ತಾರಿಲ್ಲ, ಹೊಸ ಮದುವೆ ಹೆಣ್ಣು ಗಂಟೆ ನಡ್ಕೊಂಡು ಹೋಗಕತ್ತದ ಬಿದ್ದಿಂದ. ಎಲ್ಲಿಗೆ ಒಬ್ರು ಬರ್ತದೆ. ನಿನ್ನ ಅಳಿನ ನಿನ್ನ ಮಗಳನ್ನ ಕರ್ಕೊಂಡು ಹೋಗ, ಎಷ್ಟು ಮಾಡ್ಬೇಡಮ್ಮ ಜಮ. ಹೋಗ್ಬಿಟ್ಟು ಬರೇ ಸುನಂದಿ, ಹೋಗ್ಬಿಟ್ಟು ಬಾ. ನಂಗೆ ಹೊಟ್ಟೆನೇ ಉರಿತಾಳಮ್ಮ ನಿನ್ನ ಕಳ್ಸ್ಕೊಡಕ್ಕ. ಕಳ್ಸ್ಕೊಬೇಡ ಕಳ್ಸ್ಕೊಬೇಡ, ಮನೆ ಐಕ ಮನೆ ಐಕ. ಏ ಸುನಂದೆ, ಹೋಗ್ಬೇಡ ನೀನು, ಇಲ್ಲ ಇಲ್ಲ, ಹೋಗ್ಬಿಟ್ಟು ಬಮ್ಮ, ದೇವ್ರು ಒಳ್ಳೇದು ಮಾಡ್ಲಿ. ಬೊಗಳೋ ನಾಯಿಗಳು ಕಚ್ಚಲ್ಲಮ್ಮ, ದಿಗ್ಲು ಬೀಳ್ಬೇಡ ನೀನು, ಯಾರಿಗೂ ದಿಗ್ಲು ಬೀಳ್ಬೇಡ. ಇಂದ ಈ parleg ಬಿಸ್ಕೆಟು ನನ್ಗೆ ಜ್ಞಾಪಕ ಬಂದಾಗೆಲ್ಲ ಒಂದೊಂದು ತಿಂತಾ ಇರಮ್ಮ. ನನ್ನ ಮರಿಬೇಡ, ಸಾವುಕಾರ ಗಂಡ ಸಿಕ್ಬಿಟ್ನು ಅಂತ ನನ್ನ ಮರಿಬೇಡ. ಇಲ್ಲಮ್ಮ, ಇಲ್ಲ ಇಲ್ಲ, ನಿನ್ನ ಮರಿತೀನ ನಾನು? ಹಾ, ಮರೆಯಲ್ಲ. ಬಂಗಾರದಂತ ಗಂಡ ಸಿಕ್ಕವನಮ್ಮ, ನೆಮ್ಮದಿಗೆ ಇರಮ್ಮ, ನನ್ನ ಕಷ್ಟ ನಿಂಗೆ ಬೇಡ. ಎಳೆ ಇಲ್ಲ ಬಿಸ್ಕೆಟು, ಇಲ್ಲ ಬಂಗಾರ ಬಿಸ್ಕೆಟುಗಳು. ಹ್ಞೂ, ಇರೋ ಬರೋ ಒಡವೆ ಎಲ್ಲ ಕಳ್ಸ್ಬಿಟ್ಟು ಬಂಗಾರ ಬಿಸ್ಕೆಟ್ಗಳು ಮಾಡ್ಕೊಡ್ರ ನೀವು ಅಮ್ಮನ. ಇಲ್ಕಮ್ಮ, ಇಲ್ಕ ಇಲ್ಕ ಅಮ್ಮ, ಹೋಗ್ಬಿಟ್ಟು ಬರ್ಲಾ? ಹೋಗ್ ಬಮ್ಮ. ಅಯ್ಯೋ, ಅಮೇರಿಕ ಕಿನ್ನ ದೂರ ಬರ್ತಾ ಇದೆಯಾ? ಹೋಗ್ ಬಾ ಹೋಗ್ ಬಾ. ಜಮ ಕಣ್ಣೀರೆಲ್ಲ ವೇಷ ಆಗೋದ್ವೆ. ಹಾ, ನಿಮ್ಮ ಮಗಳು ಯಾವ್ದೋ ದೇಶ ಹೊರಟೋಗ್ಬಿಡ್ತಾವಳೆ. ಹೋಗ್ಬಿಟ್ ಬಮ್ಮ ಸುನಂದಿ, ಹೋಗ್ಬಿಟ್ ಬಾ.
ಏಯ್ ನಡಿ ಸುನಂದಿ, ನಡಿ.
ಕೃಷ್ಣಣ್ಣ, ಎಲ್ಲಿಕಂತ ಹೋಗ್ತಾ ಇರೋದು?
ಎಲ್ಲಿ ಹೋಗ್ತಾರ ಕೃಷ್ಣ? ನಮ್ಮನೆಕ? ನಮ್ಮನೆ ಇಲ್ಲ, ನಮ್ಮನೆಗೆ ಹೋಗ್ತಾ ಇದ್ದೀನಿ ನಾನು, ನನ್ನ ಹೆಂಡ್ರನ್ ಕರ್ಕೊಂಡು.
ಯಾವ ಮನೆ? ಹಾ, ಯಾವ ಮನೆ? ಅದ್ರಾಗ ಅರ್ಧ ಭಾಗ ನನಗ್ ಬರ್ಬೇಕು. ಅವರಿಬ್ಬರು ಈಚೆಗಾಕಿ ಮನೆ ಬೀಗ ಹಾಕ್ತೀನಿ, ಎಲ್ಲ ಬೀಗಾಕ್ ಬಿದ್ದಿರ್ಬೇಕು.
ಅದಂಗೋ ಈಚ್ಕಾಕ್ಬಿಡ್ತೀಯಾ? ಅದಂಗೆ ಈಚ್ಕಾಕ್ತೀಯಾ?
ಯಾವ ನಿನಗ್ ಕಾನೂನು ತಿಳಿದಿರ ಇರ್ಬೋದು, ನನಗ್ ತಿಳಿದೈತೆ ಕಾನೂನು. ಇನ್ನು ನಿಂದೇನಾಯ್ತು ಹಕ್ಕು ಮುಗೀತು. ಆ ಮನೆ ನನ್ನ ಹೆಸ್ರಿಗೆ ಬರ್ಬೇಕು. ಅರ್ಧ ಭಾಗ ಮಾಡು, ನೀನ್ ಎಂಟ್ರನ್ ಕರ್ಕೊಂಡು ನೀನ್ ಆ ಮನೆಗೆ ಹೋಗು ಅಷ್ಟೇ. ನಾನ್ ದೊಡ್ಡಂಡ್ರು, ನನಗ್ ಸೇರ್ಬೇಕಾಗಿರೋದ್ ಮನೆ. ಅದ್ ಹೆಂಗ್ ಒಳಗ್ ಕೂತಿರೋ ನಾನ್ ನೋಡ್ತೀನಿ. ರಘು ನಡಿಯ, ಹಾಕ್ ನಡಿಯ ಬೀಗ ಮನೆಗ, ಯಾರು ಬರ್ಕುಡ್ದು?
ಏಯ್ ಏಕ ಏಕ ಹೆಂಗೈತ್ ನಿಮ್ ಮೈಕ? ಹಾ,
ನಮಗ್ ಮೈ ಚೆನ್ನಾಗೇ ಅದೇ, ನಿನಗೆಲ್ಲ ಚೆನ್ನಾಗಿದ್ದಿರ್ಬೇಕು ನೋಡು. ಹ್ಞೂ ಹ್ಞೂ, ಚೆನ್ನಾಗಿಲ್ಲ, ಮುಳ್ಮುಳ ಅಂಡ ಇರು, ಅದಕ್ಕೆ ಅವ್ನು ಕರ್ಕೊಂಬಿಟ್ಟವನೆ. ಅಮ್ಮ ನಡಿಯಮ್ಮ, ಇವನು ಅದೆಂಗ್ ಒಳಗ್ ಬರ್ತಾನೆ ನಾನು ನೋಡೇ ಬಿಡ್ತೀನಿ. ಆಗಿದ್ದಾಗ ಹೋಗ್ಲಿ, ಎಲ್ಲದಕ್ಕೂ ಸಿದ್ಧವಾಗಿ ನಿಂತಿದ್ದೀನಿ ನಾನು. ಹ್ಞೂ ರಘುಣ್ಣ, ನನಗೂ ಭಾಗ ಬರ್ಬೇಕು, ಬಾ. ಅದೆಂಗ್ ಒಳಗಡೆ ಕೂತಾರೆ ನಾವು ನೋಡೇ ಬಿಡೋಣ.
ಏ ಸುನಂದಿ ನಡಿ, ಇವ್ರ ಗೊಡ್ಡು ಬೇಜಕ್ಕೆಲ್ಲ ಎದುರೋನಲ್ಲ ನಾನು, ನಡಿಯಾ.
ಹೋಗಮ್ಮ, ಬರೋವಾಗ ಒಂದ್ 50 ಬಿಸ್ಕೆಟ್ ತಕೊಂಬಮ್ಮ, parleg ಬಿಸ್ಕೆಟ್. ಅಯ್ಯ ಇವಳ ಮಾಕು ಮುಚ್ಚುವಾಗ ಬಂಗಾರ ಬಿಸ್ಕೆಟ್ ಕಳ್ಸಂಗೆ ಹೇಳ್ತಾವಳಲ್ಲ ಇವಳು. ಹಾ.
ಮುಂದುವರಿಯುವುದು.